Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಾವು ಗಿಡಗಳಿಗೆ, ದಾಸವಾಳ ಗಿಡಗಳಿಗೆ ಬರುವಂತಹ ರೋಗಗಳನ್ನು ನೋಡಿದ್ದೇವೆ. ಮಳೆಗಾಲ ಆಗಿರೋದ್ರಿಂದ ತುಂಬ ಕಷ್ಟ ಗಿಡಗಳನ್ನ ರಕ್ಷಣೆ ಮಾಡ್ಕೊಳ್ಳೋದು. ಆ ರೀತಿ ರಕ್ಷಣೆ ಮಾಡ್ಕೋಬೇಕಾದ್ರೆ ಮನೆಯಲ್ಲಿ ನಾವು ಯಾವ ರೀತಿ ಗೊಬ್ಬರನ, ಔಷಧಿನ ತಯಾರಿಸಿ ಹಾಕಿದ್ರೆ ಆ ರೋಗಗಳೆಲ್ಲ ವಾಸಿಯಾಗುತ್ತೆ ಅಂತ ನೋಡೋಣ. ನೋಡಿ, ಇವಳು ಇವಳು ಎಲ್ಲರೂ ನಮ್ಮ ಮನೇಲಿ ಇವತ್ತು ಹೊಸದಾಗಿ ಬಂದಿದ್ದಂಥ ಅರಳಿದಂಥ ಹೂಗಳು ಇವರು. ಎಂದಿನಂತೆ ಎಲ್ಲ ಗಿಡಗಳಿಗೂ ಸ್ವಲ್ಪ ನೀರು ಹಾಕುವಂಥ ಕೆಲಸ ನಮ್ಮ ಮನೇಲಿ ನಡೀತಾ ಇತ್ತು. ನಮ್ಮ ಮನೆಯವರು ಎಲ್ಲ ಗಿಡಗಳಿಗೂ ನೀರು ಹಾಕ್ತಾಯಿದ್ದಾರೆ. ನೋಡಿ, ಫಿಕ್ಸ್ ಫೆಸ್ಟ್ ಹೇಗೆ ದಾಸವಾಳ ಗಿಡಕ್ಕೆ ಅಟ್ಯಾಕ್ ಆಗಿದೆ ಅಂತ, ಎಷ್ಟೊಂದಾಗಿದೆ. ಈ ಥರ ಅಟ್ಯಾಕ್ ಆದಾಗ, ಫಿಕ್ಸ್ ಫೆಸ್ಟ್ ರೋಗ ಬಂದಾಗ ದಾಸವಾಳ ಗಿಡಗಳನ್ನು ನಾವು ಸಪ್ರೇಟಾಗಿ ಬೇರೆ ಕಡೆ ಎತ್ತಿಡಬೇಕು. ಈ ರೋಗ ಒಂದರಿಂದ ಒಂದಕ್ಕೆ ಬೇಗ ಹರಡಿಬಿಡುತ್ತೆ. ಹಾಗಾಗಿ ನಾವು ಈ ಗಿಡನ ಎಲ್ಲ ಗಿಡಗಳಿಂದ ಸ್ವಲ್ಪ ದೂರ ಎತ್ತಿಟ್ಟಿದ್ದೀವಿ. ಹೀಗೆ ಸಪ್ರೇಟ್ ಮಾಡೋದ್ರಿಂದ ಬೇರೆ ಗಿಡಗಳಿಗೆ ರೋಗ ಹರಡೋದನ್ನು ನಾವು ತಡಿಬೋದು. ಮಳೆಗಾಲ ಆಗಿರೋದ್ರಿಂದ ಎಲ್ಲರೂ ಈ ವಿಡಿಯೋನ ಗಮನ ಇಟ್ಟು ನೋಡಿ. ನಿಮ್ಮ ಮನೆಯ ದಾಸವಾಳ ಗಿಡಗಳಲ್ಲಿಯೂ ಕೂಡ ಹೀಗೆ ಆಗಿರುತ್ತೆ, ಗಮನಿಸ್ಕೊಳ್ಳಿ. ಇದನ್ನು ಒಂದು ಸ್ವಲ್ಪ ಆದಾಗ ನಾವು ಸ್ವಲ್ಪ ಒಂದು ಕಡ್ಡಿಯಲ್ಲಿ ಬಂದಾಗ ಸ್ವಲ್ಪ ಕೇರ್ಲೆಸ್ ಮಾಡಿದ್ರೇ ಸಾಕು, ಇದು ಎಲ್ಲ ಕಡ್ಡಿ ಕಡ್ಡಿಗಳಲ್ಲೂ ಗಿಡ ಪೂರ ಒಂದು ವಾರದಲ್ಲಿ ಹರಡಿಬಿಡುತ್ತೆ. ನಮ್ಮನೆಯಲ್ಲೂ ಹಾಗೆ ಆಗಿರೋದು. ನೋಡಿ, ನೀರು ಹಾಕ್ತಾಯಿದ್ದೀನಿ ಗಿಡದ ಮೇಲೆ, ಅಂದರೆ ಆ ರೋಗ ಎಲ್ಲ ಚೆನ್ನಾಗಿ ನೆನಿಲಿ ಅಂತ ಇಡೀ ಗಿಡನ ನೀರಿನಿಂದ ನೆನೆಸ್ತಾ ಇದ್ದೀವಿ. ನೋಡಿ ಹೇಗೆ ಕ್ಲೀನ್ ಮಾಡಬೇಕು ಇದನ್ನು ಅಂತ ತೋರಿಸ್ತೀನಿ. ಸ್ವಲ್ಪ ಲೆಂತಿ ಅನ್ನಿಸ್ಬೋದು ವಿಡಿಯೋ. ಹೀಗೆ ಪ್ರತಿಯೊಂದು ಭಾಗಕ್ಕೂ ನೀವು ಚೆನ್ನಾಗಿ ನೀರನ್ನ ಹಾಕಿ ಗಿಡ ನೆನೆಯುತ್ತೆ ಕೂಡ. ತೋರಿಸ್ತೀನಿ, ವಾಶ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ. ಗಿಡಕ್ಕೇ ತುಂಬ ಅಂಟ್ಕೊಂಡ್ಬಿಟ್ಟಿರುತ್ತೆ ಅದು. ಅಂಟ್ಕೊಂಡು ಅದೇನು ಮಾಡುತ್ತೆ, ಕಡ್ಡಿಲಿರೋಂಥ ರಸನೆಲ್ಲ ಹೀರ್ಕೊಂಡು ಗಿಡನ ಸಾಯಿಸ್ಬಿಡುತ್ತೆ. ನೋಡಿ, ಅದು ನೆನೆಯಕ್ಕೆ ಬಿಟ್ಟಿದ್ದೀನಿ. ನೋಡಿ, ಈ ಥರ ದಾಸವಾಳ ಗಿಡಗಳಿಗೆ ಈ ಥರ ರೋಗ, ಚುಕ್ಕೆ ರೋಗಗಳು, ಬಿಳಿ ಚುಕ್ಕೆ, ಕರಿ ಚುಕ್ಕೆ ರೋಗಗಳು ಎಲೆ ಹಿಂದೆ ಮುಂದೆ ಎಲ್ಲ ಬಂದಿದೆ. ಅದು ಆ ಗಿಡದಿಂದ ಇವಕ್ಕೆ ಸ್ವಲ್ಪ ಸ್ವಲ್ಪ ಅಟ್ಯಾಕ್ ಆಗಿ ಸ್ಟಾರ್ಟ್ ಆದಮೇಲೆ ಎಲ್ಲದಕ್ಕೂ ಆರಾಮಾಗಿ ಬಂದುಬಿಡುತ್ತೆ. ಅದೇನು ತುಂಬ ದಿನ ಏನು ಆಗಲ್ಲ ಬರೋದು. ನೋಡಿ, ಈ ಥರ ಕೈಲಿ ಕಿತ್ತು ಕಿತ್ತು ನೋಡಿ ಆರಾಮಾಗಿ ಕೀಳ್ಬೋದು ಇದನ್ನೆಲ್ಲ, ಏನು ತೊಂದರೆ ಏನು ಆಗಲ್ಲ. ಇಡೀ ಗಿಡನ ಈಗ ನಾವು ತೊಳಿಬೇಕು. ಈಗ ಚೆನ್ನಾಗಿ ನೀರು ಹಾಕಿ ಹಾಕಿ ತಿಕ್ಕಿ ಎಲ್ಲೆಲ್ಲಿ ಇದೆ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ಈ ಥರ.
ನೋಡಿ, ತುಂಬ ಸಂದುಗಳಲ್ಲೆಲ್ಲ ಸೇರ್ಕೊಂಡಿರುತ್ತೆ, ಎಲೆಯ ಚಿಗುರಿನ ಕೆಳಗಡೆ ಎಲ್ಲ ಇದೆ. ತೊಳೆಯುವಾಗ ಈ ಥರ ನೀರು ಹಾಕ್ಕೊಳ್ಳಿ ಮಧ್ಯೆ ಮಧ್ಯ. ತುಂಬ ಈ ಗಿಡ ಈ ಗಿಡದ ಈ ಪ್ಲ್ಯಾಂಟಲ್ಲಿ ಫುಲ್ ಆಗಿದೆ ಆ ಥರ. ಅದು ನೋಡಿದ್ರೆ ಅದು ಎಷ್ಟು ಬೇಗ ಹರಡುತ್ತೆ ಅಂದರೆ ಅದು ಬೆಳೆಸಿರೋರಿಗೆ ಗೊತ್ತು. ಅದು ನೋಡಿ ಎಷ್ಟು ಕೊಳೆ ಬರ್ತಿದೆ. ಅದು ಗಿಡ ಗಿಡದ ಥರ ಇಲ್ಲವೇ ಇಲ್ಲ, ಆ ಕಡ್ಡಿ ಫುಲ್ಲು ರೋಗ ಆಗಿದೆ. ನೆನೆದಿದೆಯಲ್ಲ ಸುಮಾರು ಹೊತ್ತು, ಒಂದು ಎರಡೆರಡು ಸರಿ ನೀರು ಹಾಕಿ ನೆನೆಸಿದ್ದೀನಿ ಇದನ್ನು. ಹಾಗಾಗಿ ಏನಾಗುತ್ತೆ, ಬೇಗ ಬಂದುಬಿಡುತ್ತೆ ಕೊಳೆ, ತುಂಬ ಏನು ನಿಂತ್ಕೊಳ್ಳಲ್ಲ. ಆದರೆ ತೊಳೆಯುವಾಗ ಕೇರ್ಫುಲ್ಲಾಗಿ ತೊಳಿಬೇಕು, ಗಿಡಕ್ಕೆ ನೋವಾಗಬಾರ್ದು, ಸಾಫ್ಟಾಗಿ ತೊಳಿಬೇಕು. ಮತ್ತು ಬುಡಕ್ಕೆ ನೋವಾಗಬಾರ್ದು. ಈಗ ನಾವು ಅಲ್ಗಾಡಿಸಿ ತುಂಬ ಬೇರುಗಳಿಗೆಲ್ಲ ನೋವು ಮಾಡಿ ಆ ಥರ ಎಲ್ಲ ತೊಳಿಬಾರ್ದು. ಇದು ತುಂಬ ಪ್ರಮುಖ ಪಾತ್ರವನ್ನು ಈ ರೋಗದಿಂದ ರಕ್ಷಿಸ್ಕೊಳ್ಳೋದಕ್ಕೆ ವಹಿಸುತ್ತೆ. ಸಾಧ್ಯವಾದಷ್ಟು ಗಿಡಗಳನ್ನ ತುಂಬ ಕೇರಾಗಿ ಹ್ಯಾಂಡಲ್ ಮಾಡಬೇಕು, ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ಮಳೆಗಾಲ ಆಗಿರೋದ್ರಿಂದ ಗಿಡಗಳನ್ನ ನಾವು ಮಳೆ ಆದ ನಂತರ ಗಮನಿಸ್ಕೋಬೇಕು. ಮತ್ತು ನೀರು ಹಾಕುವಾಗಲೂ ಕೂಡ ಮಳೆಗಾಲ ಆಗಿರೋದ್ರಿಂದ ಗಮನಿಸ್ಕೋಬೇಕು. ಪಾಟಲ್ಲಿ ಎಷ್ಟು ನೀರು ಮಳೆ ಆಗಿದೆ, ಈಗ ಆ ಮಳೆ ನೀರು ಎಷ್ಟು ಪಾಟ ಬುಡಕ್ಕೆ ನೀರು ತಗಲಿದೆಯಾ ಇಲ್ವಾ. ನಾವೇನು ಮಾಡ್ತೀವಿ, ಮಳೆ ಬಂತು ಅಂದರೆ ನೀರನ್ನೇ ಹಾಕೋಕ್ಕೆ ಹೋಗಲ್ಲ, ಅಯ್ಯೋ ಮಳೆ ಬಂತು ಅಂತ. ಬಟ್ ಕೆಲವೊಂದು ಸರಿ ಮಳೆ ನೀರು ಬುಡನ ತಲುಪೇ ಇರಲ್ಲ, ಬರೀ ಮೇಲೆ ಮಾತ್ರ ಸ್ನಾನ ಮಾಡಿಸಿರುತ್ತೆ ಅಷ್ಟೇ. ಹಾಗೆ ಅದೆಲ್ಲ ನೋಡ್ಕೋಬೇಕು. ನೋಡಿ, ಈಗ ಸುಮಾರು ಭಾಗನ ನನ್ನ ಈ ಗಿಡದಲ್ಲಿ ತೊಳೆದಾಗಿದೆ. ನೋಡಿ, ತೊಳಿಬೇಕು. ತುಂಬ ತುಂಬ ಗೂಡೇ ಕಟ್ಕೊಂಡಿರುತ್ತೆ. ತೊಳೆದು ತೊಳೆದು ಈ ಥರ ನೀರು ಹಾಕ್ತಾ ಇರಬೇಕು. ಏಕೆಂದರೆ ಅಲ್ಲಿರೋಂಥ ರೋಗ ಎಲ್ಲ ಹೋಗಬೇಕಲ್ಲ, ಮತ್ತು ಅಲ್ಲಲ್ಲೇ ನಿಂತ್ಕೊಳ್ಳುತ್ತೆ. ಮತ್ತು ಇನ್ನೆಲ್ಲೆಲ್ಲಿದೆ ಅಂತ ಇಡೀ ಗಿಡನ ಪೂರ್ತಿ ಹುಡುಕಿ ಹುಡುಕಿ ಕ್ಲೀನ್ ಮಾಡಬೇಕು. ನೋಡಿ ಎಷ್ಟಿದೆ ಇಲ್ಲಿ, ಒಳ್ಳೆ ಬುಡ ಕೆಳಗಡೆ ಭಾಗದಲ್ಲೇ ಇದೆ ಆ ರೋಗ. ನೋಡಿ, ಸುಮಾರು ನಾನು ಈ ಕೆಲಸನ ಒಂದು ಮುಕ್ಕಾಲು ಗಂಟೆ ಮಾಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಇದನ್ನು ಮಾಡುವಾಗ. ತುಂಬ ಫಾಸ್ಟಾಗೆಲ್ಲ ಮಾಡಬಾರ್ದು, ಸ್ವಲ್ಪ ಸ್ಲೋ ಆಗಿ ಆಗಿ ನೋಡಿ ಗಿಡ ಎಲೆಗಳಿಗೆಲ್ಲ ತೊಂದರೆ ಕೊಡದೆ ಮಾಡಬೇಕು. ನೋಡಿ, ಕಪ್ಪು ಚುಕ್ಕಿ ರೋಗ ಕೂಡ ಇದೆ. ನೋಡಿ, ಕಪ್ಪು ಕಪ್ಪು ಕಾಣಿಸ್ತಿದೆ ಎಲೆಯಲ್ಲಿ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಸುಮಾರು ಸಮಯ ತಗೊಳುತ್ತೆ, ಪರವಾಗಿಲ್ಲ. ಒಂದು ಗಿಡವನ್ನು ನಾವು ಉಳಿಸ್ಕೋಬೇಕು ಅಂತೇಳಿದ್ರೆ ಈ ಥರ ಹುಡುಕಿ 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 ಕ್ಲೀನ್ ಮಾಡ್ಕೊಂಡು, ನಾನು ಯಾಕೆ ಇಷ್ಟೊತ್ತು ತೋರಿಸ್ತಾ ಇದ್ದೀನಿ ಅಂದರೆ, ಸ್ವಲ್ಪ ತೋರಿಸ್ಬಿಟ್ರೆ ಒಂದು ಸೆಕೆಂಡ್ ಟೂ ಸೆಕೆಂಡ್ ತೋರಿಸಿದ್ರೆ ನಿಮಗೆ ಅದು ಅರ್ಥ ಆಗಲ್ಲ, ಆಗ ಜನಕ್ಕೆ ಅರ್ಥ ಆಗಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೋರಿಸ್ತಾ ಇದ್ದೀನಿ. ನೋಡಿ, ಆ ಥರ ತೊಳೆದ ನಂತರ ಈ ಥರ ಚೆನ್ನಾಗಿ ನೀರು ಹಾಕಬೇಕು. ಸುಮಾರು ನೀರು ನಾನೊಂದು ಐದು ಲೀಟ್ರ್ ನೀರು ಯೂಸ್ ಮಾಡಿ ಇದನ್ನು ತೊಳೆದಿದ್ದೀನಿ ಚೆನ್ನಾಗಿ ಗಿಡನ.
ಇವೆಲ್ಲ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಈ ರೋಗದಿಂದ ಗಿಡನ ರಕ್ಷಣೆ ಮಾಡ್ಕೊಳ್ಳುವಾಗ. ಅದರಲ್ಲೂ ಈ ಮಳೆಗಾಲದಲ್ಲಿ ರಕ್ಷಣೆ, ಇದು ಒಂದು ಅಂತಲ್ಲ, ಗುಲಾಬಿ ಗಿಡ ಕೂಡ ನೀವು ಇದೇ ಥರ ಮಾಡ್ಬೋದು. ಎಲೆಗಳೆಲ್ಲ ಕಿತ್ತಾಕ್ಬಿಟ್ಟು, ಆದರೆ ಗುಲಾಬಿ ಗಿಡದಲ್ಲಿ ಎಲೆಗಳು ಮತ್ತು ಕುಡಿನ ರಿಮೂವ್ನೇ ಮಾಡಿಬಿಡ್ಬೋದು. ಮಾಡಿಬಿಟ್ಟು ನೀವು ಈ ಥರ ತೊಳೆದು ಫರ್ಟಿಲೈಸರ್ ಹಾಕಿದ್ರೆ ಆಗುತ್ತೆ. ತೊಳೆದಾಯಿತು. ನಾವು ಇಡೀ ಪಾಟ್ನಲ್ಲಿರುವಂತಹ ಕಸ ಕಡ್ಡಿಗಳನ್ನೆಲ್ಲ ತೆಗಿತಾ ಇದ್ದೀವಿ. ಸ್ವಚ್ಛವಾಗಿ ಸ್ವಚ್ಛ ಮಾಡಬೇಕು ಅದನ್ನೆಲ್ಲ. ಆ ನಂತರ ನಾವು ಇದಕ್ಕೆ ಒಂದು ಫರ್ಟಿಲೈಸರ್ನ ನಮ್ಮ ಮನೆಯಲ್ಲೇ ಹೇಗೆ ಮಾಡೋದು, ಎಲ್ಲರೂ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡೋಣ. ಎಲ್ಲ ತೆಗೆದು ಮಣ್ಣನ್ನು ಸಡಿಲಗೊಳಿಸ್ಕೊಳ್ಳೋಣ. ಹೀಗೆ ಇಡೀ ಪಾಟ್ನ ಮಣ್ಣನ್ನೆಲ್ಲ ಸಡಿಲ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ನಾನು ಈ ವಿಡಿಯೋನ ಹತ್ತು ದಿವಸದ ಹಿಂದೆ ಮಾಡಿರೋದು, ಇದನ್ನು ನಾನು ಇವತ್ತು ಹಾಕಿ ಹಾಕ್ತಾಯಿದ್ದೀನಿ ನೋಡಿ. ಇಡೀ ಗಿಡನ ತೊಳೆದಾಯಿತು. ನಾನು ಒಣಗೋದಕ್ಕಿಟ್ಟಿದ್ದೀನಿ. ಬನ್ನಿ ಇವಾಗ ಇದಕ್ಕೊಂದು ಮೆಡಿಸನ್ ಔಷಧಿನ ರೆಡಿ ಮಾಡ್ಕೊಳ್ಳೋಣ. ಬೇವಿನ ಸೊಪ್ಪನ್ನ ಈ ಥರ ರಕ್ಕೆ ರಕ್ಕೆ ಆಗಿ ಬಿಡಿಸ್ಕೊಂಡಿದ್ದೀನಿ. ಒಂದು ಲೀಟ್ರ್ ನೀರಿನಲ್ಲಿ ಬೇವಿನ ಸೊಪ್ಪನ್ನು ಕುದಿಸೋದಕ್ಕಿಟ್ಟಿದ್ದೀನಿ. ಬೇವಿನ ಸೊಪ್ಪು ನೀರಲ್ಲಿ ಕುದ್ದು ನೀರು ಅರ್ಧ ಆಗಬೇಕು, ಅಷ್ಟರವರೆಗೂ ಕೂಡ ಬೇವಿನ ಸೊಪ್ಪನ್ನು ನೀರಲ್ಲಿ ಹಾಕಿ ಕುದಿಸ್ಕೊಂಡೆ. ನೋಡು, ನೀರು ಚೆನ್ನಾಗಿ ಕುದ್ದು ಹಾರಿದೆ. ಈಗ ಅದನ್ನು ಸೋದಿಸ್ಕೊಳ್ಳೋಣ. ಫಿಲ್ಟ್ರ್ ಮಾಡ್ಕೋಬೇಕು, ಯಾಕೆಂದರೆ ನಾವು ಸ್ಪ್ರೇ ಬಾಟ್ಲಿನಲ್ಲಿ ಇದನ್ನು ಹಾಕ್ತೀವಲ್ವ, ಆಗ ಸ್ಪ್ರೇ ಬಾಟ್ಲು ಹಾಳಾಗಲ್ಲ ಫಿಲ್ಟ್ರ್ ಮಾಡಿಕೊಂಡ್ರೆ. ನೋಡಿ, ಅರ್ಧ ಲೀಟ್ರ್ ನೀರಾಗಿದೆ ಇದು ಅಷ್ಟೇ. ಬೇವಿನ ಸೊಪ್ಪಿನಲ್ಲಿ ಸುಮಾರು ಔಷಧೀಯ ಗುಣಗಳಿದೆ. ನೂರೈವತ್ತಕ್ಕೂ ಹೆಚ್ಚು ರೀತಿಯ ಔಷಧೀಯ ಗುಣಗಳು ಇದೆ ಅಂತೇಳಿ ಸಂಶೋಧನೆಯಲ್ಲಿ ತಿಳಿದಿದೆ. ನೋಡಿ, ಈ ಥರ ತಯಾರಿಸ್ಕೊಳ್ಳಿ ನೀವು. ಇದು ಇದನ್ನು ಫೇಸ್ ಸ್ಕಿನ್ ಕೇರಾಗೂ ಕೂಡ ಯೂಸ್ ಮಾಡ್ತಾರೆ. ನೋಡಿ, ಇದು ವೇಸ್ಟ್ ಆಗಲ್ಲ. ಇದನ್ನು ನಾವು ಈ ಸೊಪ್ಪನ್ನು ನಾವು ಫರ್ಟಿಲೈಸರಾಗಿ ಬಳಸ್ಬೋದು, ಗಿಡಗಳ ಮೇಲೆ ಹಾಕ್ಬೋದು ಓದಕ್ಕೆ ಆಗಿ, ಇಲ್ಲ ನಾವು ಮಾಮೂಲಿ ಗಾರ್ಡನ್ ಇದಕ್ಕೆ ಇಡ್ತೀವಲ್ಲ ಅದ್ರ ಜೊತೆ ಆ್ಯಡ್ ಮಾಡ್ಬೋದು. ನೋಡಿ, ಒಂದು ಲೋಟದಷ್ಟು ಆ ಬೇವಿನ ರಸವನ್ನು ನಾನು ತಗೊಂಡಿದ್ದೀನಿ. ಎಂಟುನೂರು ಗ್ರಾಮ್ ಎಮ್ ಎಲ್ ನೀರನ್ನು ಈ ಬಾಟ್ಲಿಗೆ ಆ್ಯಡ್ ಮಾಡ್ತೇನೆ ನಾನೀಗ. ಇನ್ಯಾವ ಕೀಟನಾಶಕನೂ ಬೇಕಿಲ್ಲ. ನೀವು ಇದನ್ನು ಒಂದು ಸರಿ ಮಾಡಿ ಇಟ್ಕೊಂಡ್ಬಿಟ್ರೆ, ಸೋದಿಸಿ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ನೀವು ಇದನ್ನು ಬಳಸ್ಬೋದು. ನಾನಿವತ್ತು ನನ್ನ ಗಾರ್ಡನ್ನಲ್ಲಿರುವ ಎಲ್ಲ ಗಿಡಗಳಿಗೂ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತೀನಿ. ಇದು ರೋಗ ಬಂದಿರೋದ್ರಿಂದ ಇದಕ್ಕೆ ಸ್ವಲ್ಪ ಜಾಸ್ತಿ ನೀಮ್ ಲಿಕ್ವಿಡ್ನ ಹಾಕಿದ್ದೀನಿ. ರೋಗ ಇಲ್ಲದಂಥ ಗಿಡಗಳಿಗೆ ಹಾಕುವಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಲಿಕ್ವಿಡ್ನ ಹಾಕಿ ಜಾಸ್ತಿ ಪ್ರಮಾಣ ನೀರನ್ನ ಆ್ಯಡ್ ಮಾಡಿ ಸ್ಪ್ರೇ ಮಾಡ್ತೀನಿ. ನೋಡಿ, ಒಂದು ಚೂರು ಇರಬಾರ್ದು, ಎಲ್ಲ ಕಡೆ ಸ್ಪ್ರೇ ಮಾಡಬೇಕು. ಬೇವಿನ ಎಲೆಯಿಂದ ಸುಮಾರು ರೋಗಗಳು ವಾಸಿಯಾಗುತ್ತೆ. ನಮ್ಮ ಹಿಂದಿನ ಕಾಲದಲ್ಲಿ ಏನು ಕೀಟನಾಶಕ ಎಲ್ಲಿತ್ತು, ಅರವತ್ತು ಅರವತ್ತೈದರ ದಶಕದ ವರ್ಷಗಳ ಹತ್ರ ಅವಾಗೆಲ್ಲ ನಮ್ಮ ಹಿರಿಯರು ಅವ್ರಿಗೆ ಸುಲಭವಾಗಿ ಸಿಕ್ಕುವಂತಹ ಸಾಮಾನುಗಳನ್ನು ಬಳಸಿನೇ ಈ ಥರ ಬೇವಿನ ಸೊಪ್ಪು ಇವುಗಳನ್ನ ಬಳಸಿನೇ ಕೀಟನಾಶಕಗಳನ್ನು ತಯಾರಿಸ್ಕೊಂಡು ಮನೆಯಲ್ಲಿ ಹೊಲಗಳಲ್ಲಿ ಬೆಳೆಗಳನ್ನು ಬೆಳೀತಾಯಿದ್ರು. ಕೇಳಿದ್ದೀವಿ ನಾವು, ಆಗೆಲ್ಲ ಕೀಟನಾಶಕ ಇರಲಿಲ್ಲ ಕೂಡ. ಈಗಲೂ ನಮ್ಮ ಮನೆಗಳಲ್ಲಿ ಬೇವಿನ ಕಡ್ಡಿಯಿಂದ ಹಲ್ಲುಜ್ತಾರೆ, ದುರ್ಗಂಧ ಬರಲ್ಲ, ಹಾಗಾಗಿ ಹಲ್ಲುಜ್ಜಬೇಕು ಅಂತೇಳಿ. ನೋಡಿ, ಈ ಥರ ಎಲ್ಲ ರೋಗ ಬಂದಿದೆ ಬೇರೆ ಗಿಡಗಳಿಗೆ, ಈ ಥರ ಎಲ್ಲ ಆಗಿದೆ ಚುಕ್ಕೆ ರೋಗಗಳು. ನೋಡಿ, ಮೊಗ್ಗು ಮೇಲೆಲ್ಲ ವೈಟ್ ವೈಟ್ ಚುಕ್ಕೆ ಆಗಿದೆ. ಇದಕ್ಕೂ ಕೂಡ ನಾನು ಸ್ಪ್ರೇ ಮಾಡ್ತಾಯಿದ್ದೀನಿ. ಫಸ್ಟು ಬುಡನ ಕ್ಲೀನ್ ಮಾಡಿಕೊಂಡು ಬುಡಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ. ಮಣ್ಣಿಗೂ ಕೂಡ ಇದನ್ನು ಸ್ಪ್ರೇ ಮಾಡ್ಕೋಬೋದು. ನಿಮ್ಮ ಹತ್ರ ಹತ್ರ ಉಳ್ಕೊಂಡು ನಾವು ಎತ್ತಿಟ್ಕೊಳ್ಳೋಕ್ಕಾಗಲ್ಲ ಅಂದರೆ ನೀವು ಡೈಲಿ ನೀರು ಹಾಕ್ತಿರಲ್ಲ, ಆವಾಗ ಒಂದೊಂದು ಸ್ಪೂನ್ ಹ್ಯಾಡ್ ಒಂದೊಂದು ಲೋಟ ಹ್ಯಾಡ್ ಮಾಡಿ ಎಲ್ಲ ಗಿಡಗಳ ಬುಡಕ್ಕೂ ಕೂಡ ನೀವು ಅದನ್ನು ಹಾಕ್ಕೊಂಡ್ರೆ ಖಾಲಿಯಾಗೋಗುತ್ತೆ. ನೋಡಿ, ಎಷ್ಟು ರೋಗ ಅಟ್ಯಾಕ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಕಪ್ಪು ಚುಕ್ಕೆ ರೋಗ ಥರ ಬಂದಿದೆ. ಇವಕ್ಕೆಲ್ಲ ಸ್ಪ್ರೇ ಮಾಡಬೇಕು ಈಗ. ನೋಡಿ, ಮೊಗ್ಗೆಲ್ಲ ಹಾಳಾಗೋ ಥರ ಇದೆ. ಇದಕ್ಕೆಲ್ಲ ಸ್ಪ್ರೇ ಮಾಡಿದ್ರೆ ಹೀಗೆ ಮಾಡಿ ನೋಡಿ, ಒಂದು ಸರಿ ಈ ಥರ ತಯಾರಿಸ್ಬಿಟ್ಟು ನಿಮ್ಮ ಮನೆಗಳಲ್ಲಿ ಹಾಕಿ ಮಾಡಿ ನೋಡಿ, ಆಗ ನಿಮಗೇ ಗೊತ್ತಾಗುತ್ತೆ. ದಾಸವಾಳ ಗಿಡಗಳನ್ನ ಕೇರ್ ಮಾಡಬೇಕು ಅಂತ ಆಸೆ ಇರೋರು ಈ ಈ ಫರ್ಟಿಲೈಸರ್ನ ಮಾಡಿ ಇಟ್ಕೊಳ್ಳಿ. ಔಷಧಿನ ಯಾರು ಏನು ಕೆಮಿಕಲ್ ಫರ್ಟಿಲೈಸರ್ ತರೋ ಹಾಗೆ ಇರಲ್ಲ. ನಾನು ಇದನ್ನೇ ಯಾವಾಗಲೂ ಬಳಸೋದು. ನಾನು ನಿಮಗೆ ತೋರಿಸ್ಲಿಲ್ಲ, ಒಂದು ಡಬ್ಬದಲ್ಲಿ ಮಾಡಿ ನಾನು ತುಂಬಿ ಇಟ್ಕೊಂಡ್ಬಿಡ್ತೇನೆ. ನಾನು ಮಾಡಿ ಮಾಡೋ ರೀತಿನ ತೋರಿಸಿದ್ನಲ್ಲ, ಆ್ಯಕ್ಚುಲಿ ಅದನ್ನು ಬಳಸಲೇ ಇಲ್ಲ ನಾನು. ನನ್ನ ಹತ್ರ ಇದು ಹಳೇದಿದೆ, ಒಂದು ಲೀಟ್ರ್ಗಟ್ಟಲೆ ಮಾಡಿಟ್ಟಿರ್ತೀವಲ್ಲ, ಅದನ್ನು ನಾನು ಸ್ಪ್ರೇ ಮಾಡ್ತಾಯಿರೋದು. ಹೊಸ್ದಾಗೆ ಮಾಡಿ ಮಾಡಬಾರ್ದು ಅಂತೇನಿಲ್ಲ, ಹೊಸ್ದಾಗಿ ಮಾಡಿ ಕೂಡ ಅವತ್ತೇ ಮಾಡಿ ಅವತ್ತೇ ಕೂಡ ಸ್ಪ್ರೇ ಮಾಡ್ಬೋದು. ಏನು ಇಟ್ಟೇ ಸ್ಪ್ರೇ ಮಾಡಬೇಕು ಅಂತಿಲ್ಲ, ಬಟ್ ನಾನು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಒಂದು ಸರಿ ಮಾಡಿದ್ದು ಎಲ್ಲಿ ಖಾಲಿ ಆಗುತ್ತೆ ನೋಡಿ. ಹೊಸ ಗಿಡಗಳಿಗೂ ಕೂಡ ನಾನು ಮಾಡ್ತಾಯಿದ್ದೀನಿ. ಟೋಟ ಇದಕ್ಕೆಲ್ಲ ಸ್ವಲ್ಪ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಯಾಕೆಂದರೆ ಇವುಗಳಲ್ಲಿ ರೋಗ ಜಾಸ್ತಿ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರನ್ನ ಆ್ಯಡ್ ಮಾಡಿದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಮಾಡಿ ನೋಡಿ ಹೀಗೇ ಔಷಧಿಯನ್ನು. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಸಪೋರ್ಟ್ ಮಾಡಿ. ಬೆಲ್ ಬಟನ್ ಒತ್ತಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕುವ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ.
ಬೇವಿನ ಎಲೆಗಳಿಂದ ಸ್ಕಿನ್ ಕೇರನ್ನು ತಯಾರಿಸಿ ಬಳಸ್ತಾರೆ.
ಮುಖಕ್ಕೆ ಬಳಸಲಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.